ನನಗೆ ಎದುರಿಸಕ್ಕೆ ಶುರು ಮಾಡದ ಆಮೇಲೆ ನನ್ನ ಎಂಟಿಗೆ ಕಾಗ್ದನೇ ಬಿಟ್ಟ ನೀನು ಮುಂಡಿ ಆಗ್ಬಿಡ್ತೀಯ ಗಂಡನಿಗೆ ಹೇಳು ಅಂತೇಳಿ ಬರ್ದು ಬಿಟ್ಟ ಕಾಗ್ದಾನೆ ಬಿಟ್ಟ ನಾನೇನು ಎದುರು ಕಳ ಎದುಕೊಳ್ಳಲಿಲ್ಲ ಅವ್ನಿಗೆ ಹೇಳಿದೆ ಪುಟ್ಸ್ವಾಮಿ ಹೀಗೆ ನೋಡಪ್ಪ ಪುಟ್ಸ್ವಾಮಿ ನಾನೇನು ಎದುರ್ಕೊಳ್ಳೋದು ವಿಷಯ ಅಲ್ಲ ಸಾವಿಗೆಲ್ಲ ಎರಕೊಳ್ಳಲ್ಲ ನಾನು ಆದರೆ ನಾನು ಏನು ಪ್ರತಿಪಾದನೆ ಮಾಡ್ತೀನಿ ಅದರಿಂದ ಇಲ್ಲೇ ಸರಿಯಲ್ಲ ಅವನು ಯಾರ ಜೊತೆ ಇದ್ದ ಅಂತಂದ್ರೆ ಕೊತ್ವಾಲ್ ರಾಮಚಂದ್ರ ನಮ್ಮ ಮಾವ ಹೇಳ್ತಾ ಇದ್ದ ನಮ್ಮ ಮಾವ ಒಬ್ಬ ಮೆಂಬರು ಇದಕ್ಕೆ ಕುರುಬರ ಸಂಘಕ್ಕೆ ಮೆಂಬರು ಕೊತ್ವಾಲ್ ರಾಮಚಂದ್ರ ಕುಳ್ಳಸ್ಕಿಟ್ಟು ಒತ್ತಾಕಬಿಟ್ಟಿದ್ದ ಓಟು ಅವ್ನು ಜಾಗ ಗೆದ್ದಿದ್ದು ಭರಣಿ ಭರಣಿ ಸುಭಾಷ್ ಭರಣಿ ಅಂತ ಇದ್ದ ಆ ಸುಭಾಷ್ ಭರಣಿಗೆ ಹೇಳಿ ಹಳೇ ಕೇಸ್ನಲ್ಲೇ ಒಂದು ಪುರುಸ್ವಾಮಿಗೆ ಎದುರಿಸಿ ಮಾಡು ಅಂತ ಹೇಳಿದೆ ನಾನು ಸುಭಾಷ್ ಭರಣಿಗೆ ಗೊತ್ತಾಯ್ತೀನಿ ರೀ ಸ್ವಾಮೀಜಿ ನಿಮಗೆ ಗೊತ್ತಾಯ್ತಾ ನಿಮಗೆ ಗೊತ್ತಿಲ್ಲ ಕತೆ ಗೊತ್ತಿಲ್ಲ ಏನಿಲ್ಲ ನಿಮಗೆ ಏನೋ ಹೇಳ್ತಾ ಇದ್ದೀನಿ ವಿಶ್ವನಾಥ ಮಾಡ್ದ ವಿಶ್ವನಾಥ ಮಾಡ್ದ ವಿಶ್ವನಾಥ ಏನು ಮಾಡಿದನು ಏನು ಮಾಡಿಲ್ಲ ಅವನ ಜೊತೆ ಸೇರ್ಕೊಂಡಿದ್ದ ಪುಸ್ವಾಮಿ ಜೊತೆಗೆ ನಿಮಗೆಲ್ಲ ಇತಿಹಾಸ ಗೊತ್ತಾಗಬೇಕು ನಿಮಗೆ ನಾನು ಆಗ ಸೋತಿದ್ದೆ ವಿಶ್ವನಾಥ ಎಮ್ ಎಲ್ ಎಮ್ ಎಲ್ ಎನೇ ಇದ್ದೇ ಏನೋ ಗೊತ್ತಿಲ್ಲ ಆಗ ಸೋತಿದ್ದೆ ಏನೋ ಗೊತ್ತಿಲ್ಲ ಅವನಿಗೆ ಕರ್ಕ ಬಂದು ನಾನೇ ಆಗದ್ರು ಬೇಡ ಅಂತ ಹೇಳಿ ನನ್ನೇ ಆಗಿದ್ರೆ ಯಾರು ಬೇಡ ಅಂತಿರಲಿಲ್ಲ ನಾನೇ ಕರ್ಕ ಗುರುಪೀಠದ ಅಧ್ಯಕ್ಷನಾಗಲಿಕ್ಕೆ ನಾನೇ ಕರ್ಕ ಬಂದು ಅವನು ಅಧ್ಯಕ್ಷ ಮಾಡಿದೆ ಈ ಪುಟ್ಸ್ವಾಮಿ ಸೆಕ್ರೆಟರಿ ಆಗಿರುವಾಗ ಮೂರು ಕೋಟಿ ರೂಪಾಯಿ ಸಾಲ ತಗೊಬಿಟ್ಟಿದೆ ಈ ಬಿಲ್ಡಿಂಗ್ ಮೇಲೆ ಸಾಲ ತಗೊಂಡಿದ್ರು ನಿಮಗೆಲ್ಲ ಇತಿಹಾಸ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೇನೆ ಮೂರು ಕೋಟಿ ಸಾಲ ತಗೊಬಿಟ್ಟಿದ್ರು ರಾಮಣ್ಣ ಒಂದು ಸಾರಿ ಪುಸ್ವಾಮಿಗೆ ಫೋಟೋಗಳು ಹಾಕ್ಬೇಕು ಅಂತ ಹೇಳ್ತಾ ಇದ್ದಾರೆ ಇಲ್ಲೆಲ್ಲ ಕುರುಬರ ಸಂಘದಲ್ಲಿ ಫೋಟೋ ಹಾಕ್ಬೇಕು ಅಂತ ಹೇಳ್ತಾರೆ ಆಗ ಪುಸ್ವಾಮಿ ಏನ್ ಹೇಳ್ತಾನೆ ಗೊತ್ತಾ ರಾಮಣ್ಣ ನಿಮಗೆ ಜೀವಂತವಾಗಿ ಒಡೆದು ಬಿಟ್ರೆ ಹೆಂಗೆ ಗೋಡೆ ಮೇಲೆ ಯೇಸು ಮಾಡಿರಲ್ಲ ಗೊತ್ತಾಯ್ತೇನೆ ರಾಮಣ್ಣನಿಗೆ ಜೀವಂತವಾಗಿ ಗೋಡೆ ಬಿಡೋದು ಮೊಳೆ ಹೊಡೆದು ಬಿಡೋದು ಏಸು ಕ್ರಿಸ್ತನ್ ಮಾಡಿದ್ರಲ್ಲ ಮೊಳೆ ಮಳೆ ಒಡೆದ್ಬಿಟ್ರೆ ಹೆಂಗೆ ಅಂತ ಹೇಳ್ತಾರೆ ಪಾಪ ರಾಮಣ್ಣ ಎದುರ್ಕಂಡು ಸುಮ್ಮನಾಗ್ಬಿಡ್ತಾನೆ ಅಷ್ಟೊಂದು ಆ ಕಾಲದಲ್ಲಿ ರೌಡಿ ಪುಟ್ಸ್ವಾಮಿ ಅಂಡ್ ಗ್ಯಾಂಗ್ ರೌಡಿ ನಾನು ಸಾರಿಗೆ ಮಂತ್ರಿ ಆಗಿದ್ನಲ್ಲ ನಮ್ಮ ಮನೆಗೆ ಬರಬೇಕಾದ್ರೆ ಎರಡು ಕಾಲ ತುಂಬ ಜನರಿಗೆ ಬರ್ತನು ಎರಡು ಕಾರ್ ತುಂಬ ಮನೆಗೆ ಬರೋದು ನಾನು ಏನು ಮಾಡೋದು ಮನೆ ಕೊಟ್ಟಿದ್ದ ಮಾತಾಡಿಸುವೆ ರೇವಣ್ಣನೂ ಚೆನ್ನಾಗಿದ್ರು ಅವನ ಜೊತೆ ಭಾಳ ಚೆನ್ನಾಗಿ ಚೆನ್ನಾಗಿದ್ರು ವಿಶ್ವನಾಥ ಚೆನ್ನಾಗಿದ್ದ ವಿಶ್ವನಾಥ ಅಂತ ಹೇಳ್ತದಲ್ಲ ಮಾಜಿ ಮಂತ್ರಿ ಅವನು ಚೆನ್ನಾಗಿದ್ದ ಕುಸ್ವಾಮಿ ಜೊತೆಯಲ್ಲಿ ಅವ್ನು ಕಂಡ್ರೆ ಎಲೆ ಎದುರ್ಕೊಳ್ಳೋರು ಒಂದ್ಸಾರಿ ನಾನು ಎಂ ಎಲ್ ಎ ಆಗಿದ್ದೆ ಬಂದು ನನಗೆ ಎದುರ್ಸಕ್ಕೆ ಶುರು ಮಾಡಿದ ಆಮೇಲೆ ನನ್ನ ಐತಿಗೆ ಕಾಗ್ದನೇ ಬರೆದ್ಬಿಟ್ಟ ನೀನು ಮುಂಡಿ ಆಗ್ಬಿಡ್ತೀಯ ನೀನು ಗಂಡನಿಗೆ ಹೇಳು ಅಂತೇಳಿ ಬರೆದ್ಬಿಟ್ಟ ಕಾಗ್ದನೇ ಬರ್ದ್ಬಿಟ್ಟ ನಾನೇನು ಎದುರು ಕಳೆಲ್ಲ ಕೇಳಲಿಲ್ಲ ಅವ್ನಿಗೆ ಹೇಳಿದೆ ಪುಡಸ್ವಾಮಿ ಹೀಗೆ ನೋಡಪ್ಪ ಪುರಸ್ವಾಮಿ ನಾನೇನು ಎದುರ್ಕೊಳ್ಳೋ ದಿಕ್ಷೆ ಅಲ್ಲ ಸಾವುಲ್ಲ ಎರ್ಕೊಳ್ಳಲ್ಲ ನಾನು ಆದರೆ ನಾನು ಏನು ಪ್ರತಿಪಾದನೆ ಮಾಡ್ತೀನಿ ಅದರಿಂದ ಇಲ್ಲೇ ಸರಿಯಲ್ಲ ಅಂತ ಹೇಳಿ ಆಗ ಹುಟ್ಟೋದನ್ನು ಕೃಷ್ಣಪ್ಪ ಹುಟ್ಟೋದ್ನ ನಾನು ಬಹಳ ಬುದ್ಧಿವಂತಿಕೆ ಮಾಡಿ ಜನರಲ್ ಎಲೆಕ್ಷನ್ ಇತ್ತು ಅವನು ಯಾರು ಜೊತೆ ಇದ್ದ ಅಂತಂದ್ರೆ ಕೊತ್ವಾಲ್ ರಾಮಚಂದ್ರ ನಮ್ಮ ಮಾವ ಹೇಳ್ತಾ ಇದ್ದ ನಮ್ಮ ಮಾವ ಒಬ್ಬ ಮೆಂಬರು ಇದಕ್ಕೆ ಕುರುಬರ ಸಂಘಕ್ಕೆ ಮೆಂಬರು ಕೊತ್ವಾಲ್ ರಾಮಚಂದ್ರ ಕುಳ್ಳಿಸ್ಕೊಂಡು ಬಿಟ್ಟಿದ್ದ ಓಟು ಅವ್ನ ಜನಕ ಗೆದ್ದಿದ್ದು ಇನ್ನೊಂದು ಎಲೆಕ್ಷನ್ ಬಂತು ಈಗ ಶ್ರೀನಿವಾಸ ನಗರ ಅಂತ ಹೇಳ್ತೀವಲ್ಲ ಅಲ್ಲಿ ಎಲೆಕ್ಷನ್ ನಡೆಸ್ತಾ ಇದ್ದ ನಾನು ಹೋಗಿ ಪುಷ್ವಾಮಿಗೆ ಮತ್ತೆ ಜೊತೆ ಚೆನ್ನಾಗೂ ಇದ್ದ ಮತ್ತೆ ಹಿಂದ್ಗಡೆ ಎಲ್ಲ ಏನ್ ಬೇಕೋ ಅದನ್ನು ಮಾಡೋಣ ನಂಗೆ ಹೆದರ್ಸೋಕ್ಕೆ ಆಮೇಲೆ ಕುಸ್ವಾಮಿಗೆ ಹೇಳಿದೆ ನಾನು ನೋಡಪ್ಪ ನೀನು ಒಬ್ಬನೇನು ಇಷ್ಟು ಆಗ್ಬೇಕು ಹೋಗಬೇಡ ರಾಜಿ ಮಾಡೋಣ ಬಿಡು ಎಲೆಕ್ಷನ್ ಮಾಡಬೇಡ ಅಂತ ಹೇಳಿ ಎಲೆಕ್ಷನ್ ನಿಲ್ಲಿಸ್ತೇ ಹೋಗಿ ಜನರಲ್ ಎಲೆಕ್ಷನ್ನು ಕುರುಕು ಸಂಘದ ಎಲೆಕ್ಷನು ಅಧ್ಯಕ್ಷ ನಿತ್ಕೊಬಿಟ್ಟಿದ್ದಾವ ಅಧ್ಯಕ್ಷಗಿ ನಿತ್ಕೊ ಬಿಟ್ಟಿದ್ದ ಆಮೇಲೆ ಮಾಡಿಸ್ದೆ ನಾನು ಆಮೇಲೆ ಏನು ಮಾಡಿದೆ ಅಂತಂದರೆ ಒಂದು ಕೆಲಸ ಮಾಡೋಣಪ್ಪ ನಾವು ಡೈರೆಕ್ಟ್ರುಗಳನ್ನ ನಾಮಿನೇಟ್ ಮಾಡೋಣ ನಾನು ಗ್ರಾಮೀಣ ಪ್ರದೇಶದವ್ರನ್ನೆಲ್ಲ ಮಾಡ್ತೀನಿ ನೀನು ಪಟ್ಟಣದವ್ರನ್ನೆಲ್ಲ ಬೆಂಗಳೂರು ನಗರದವರು ಮಾಡು ಅಂತ ಹೇಳಿದೆ ಆಗ ಹತ್ತು ಜನ ಏನೋ ಡೈರೆಕ್ಟರ್ ಮಾಡೋದು ಇನ್ನು ಉಳಿದು ಒಂದು ಜಿಲ್ಲೆಗೆ ಇಬ್ಬಿಬ್ರು ಅಂತೇಳಿ ಆಗ ಇಪ್ಪತ್ತೆಂಟು ಜಿಲ್ಲೆನೋ ಇಪ್ಪತ್ತ ಏಳು ಜಿಲ್ಲೆನೋ ಇದ್ದವು ಎರಡೆರಡು ನಾಮಿ ಎರಡೆರಡು ಡೈರೆಕ್ಟ್ರುಗಳನ್ನೂ ಮಾಡೋದು ನಮ್ಮದು ಮೆಜಾರಿಟಿ ಆಗೋಯ್ತು ಆಮೇಲೆ ನಾನು ಇವನು ಮಲ್ಲಪ್ಪ ಸತ್ ಸತ ಹುಡ್ಡಿದಾರಪ್ಪ ದಾವಣಗೆರೆ ಮಲ್ಲಪ್ಪ ಅವನಿಗೆ ಪುಟ್ಸ್ವಾಮಿ ವಿರುದ್ಧ ನಿಲ್ಲಿಸಿದೆ ಕಷ್ಟಪಟ್ಟು ಇದಕ್ಕೆ ನನಗನು ಪುಸ್ವಾಮಿ ವಿರುದ್ಧ ಏಕೆಂದ್ರೆ ನಿಮ್ಗೆಲ್ಲ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ ಕತೆ ಇತಿಹಾಸ ಇದೆಲ್ಲ ಸತ್ಯ ನೂರು ನೂರು ಸತ್ಯ ಯಾರಾದ್ರು ಇಲ್ಲ ಅಂತ ಹೇಳ್ಬಿಡ್ಲಿ ಎಲ್ಲ ಕಲ ಇಲ್ಲಿ ಕಾಂತರಾಜ್ ಆ ಇವನು ಒಬ್ಬ ಇದ್ದ ಯಾರೋ ಕೃಷ್ಣಪ್ಪ ಇದ್ದ ಮುಕ್ಡಪ್ಪ ಬದುಕಿದ್ದಾನೆ ಇನ್ನ ಆಮೇಲೆ ಚಾಮರಾಜಪೇಟೆ ಎಂಥವು ಸಿದ್ಧಲಿಂಗಯ್ಯ ಸಿದ್ಲಿಂಗಯ್ಯ ಆಮೇಲೆ ಸಿಬ್ಲಿಂಗೇ ಇದ್ದ ಮುನ್ಸಿಪ್ ನಗರ ನಗರ ಪಾಲಿಕೆಯಲ್ಲಿ ಇದನ್ನೆಲ್ಲ ಯಾರು ದಾಸಪ್ಪ ಅಂತ ಅಂತೇಳು ಫೋಟ್ ಕ್ಲಾಸ್ ಎಂಪ್ಲಾಯಿ ಮಾಸ್ತಿ ವೆಂಕಟ ಸಾಕಾರ ವೆಂಕಟಸ್ವಾಮಿ ಮತ್ತೆ ಮುಕ್ಕಡಪ್ಪ ಆಮೇಲೆ ನಮ್ಮ ದೇವನಹಳ್ಳಿಯವನು ಈಗಿನೀರಿದ್ನಲ್ಲ ಯಾರು ನಾಗಣ್ಣ ಇವರಿಷ್ಟು ಜನ ನಾವೆಲ್ಲ ಮಾತಾಡ್ಕೊಂಡು ಪುಟ್ಟಸ್ವಾಮಿನ ವರಾಕರಿ ಹೆಂಗೆ ಅಂತ ಯೋಚನೆ ಮಾಡಬೇಕು ಪುಟ್ಸ್ವಾಮಿನ ವರಾಕರಿ ಹೆಂಗೆ ಅಂತ ಯೋಚನೆ ಮಾಡಬೇಕು ಎಲೆಕ್ಷನ್ ನಡೀಲಿ ಅಪ್ಪ ನೋಡಪ್ಪ ಮಲ್ಲಪ್ಪ ನಿತ್ಕೊಬಿಟ್ಟಿದಾನೆ ಎಲೆಕ್ಷನ್ಗೆ ಅವನು ತೆಗೆಯಲ್ಲ ಅಂತ ಇದ್ದಾನೆ ಎಲೆಕ್ಷನ್ ನಡೀಲಿ ಕೃಷ್ಣಪ್ಪ ಇದ್ನಲ್ಲ ಆರ್ ಕೃಷ್ಣಪ್ಪ ಇವನು ಜನರಲ್ ಸೆಕ್ರೆಟರಿ ಇವ್ ಜನರಲ್ ಸೆಕ್ರೆಟರಿ ನೀವು ಆರ್ ಕೃಷ್ಣಪ್ಪ ಅಲ್ಲ ಮಲ್ಲಪ್ಪ ಅಧ್ಯಕ್ಷ ಎಲೆಕ್ಷನ್ ನಡೀತದೆ ಅಂತಂದ್ರೆ ಕೋರ್ಟ್ ಕೊಟ್ಟೋದ ಇವನು ಕೋರ್ಟ್ನಲ್ಲಿ ನಮ್ಮ ಪರವಾಗಿತ್ತು ಆಮೇಲೆ ಆಗ ಡಿ ಸಿ ಪಿ ಭಾಗದಲ್ಲಿ ಪೊಲೀಸ್ ನಮ್ಮ ಮೈಸೂರು ಜಿಲ್ಲೆಯವನು ಇದ್ದ ಭರಣಿ ಭರಣಿ ಸುಭಾಷ್ ಭರಣಿ ಅಂತ ಇದ್ದ ಆ ಸುಭಾಷ್ ಭರಣಿಗೆ ಹೇಳಿ ಹಳೇ ಕೇಸ್ನಲ್ಲೇ ಒಂದು ಪುಷ್ವಾಮಿಗಿ ಎದುರಿಸಿ ಮಾಡುವಂತ ಹೇಳಿದೆ ನಾನು ಸುಭಾಷ್ ಭರಣಿಗೆ ಗೊತ್ತಾಯ್ತೀನಿ ಸ್ವಾಮೀಜಿ ನಿಮ್ಗೆ ಗೊತ್ತಾಯ್ತಾ ನಿಮ್ಗೆ ಗೊತ್ತಿಲ್ಲ ಕತೆ ಗೊತ್ತಿಲ್ಲ ಏನಿಲ್ಲ ನಿಮಗೆ ಏನೋ ಹೇಳ್ತಾ ಇದ್ದೀನಿ ವಿಶ್ವನಾಥ ಮಾಡದ ವಿಶ್ವನಾಥ ಮಾಡದ ವಿಶ್ವನಾಥ ಏನು ಮಾಡಿದನು ಏನು ಮಾಡಿಲ್ಲ ಅವನ ಜೊತೆ ಸೇರ್ ಕೇಳಿದ್ದ ಜೊತೆಗೆ ನಿಮಗೆಲ್ಲ ಇತಿಹಾಸ ಗೊತ್ತಾಗಬೇಕು ನಿಮಗೆ ನಾನು ಆಗ ಸೋತಿದ್ದೆ ವಿಶ್ವನಾಥ ಎಮ್ ಎಲ್ ಎ ಎಮ್ ಎಲ್ ಎನೇ ಇದ್ದೆ ಏನೋ ಗೊತ್ತಿಲ್ಲ ಅದ ಕೋಚ್ ಇದ್ದ ಏನೋ ಗೊತ್ತಿಲ್ಲ ಅವನಿಗೆ ಕರ್ಕ ಬಂದು ನಾನೇ ಆಗೋದು ಬೇಡ ಅಂತ ಹೇಳಿ ನನ್ನೇ ಆಗಿದ್ರು ಯಾರು ಬೇಡ ಅಂತ ಇರಲಿಲ್ಲ ನಾನೇ ಕನಕ ಗುರುಪೀಠದ ಅಧ್ಯಕ್ಷನಾಗಲಿಕ್ಕೆ ನಾನೇ ಕರ್ಕ ಬಂದು ಅವನ್ನ ಅಧ್ಯಕ್ಷ ಮಾಡಿದೆ ಅವು ಬಂದದು ಬಿಜಾಪುರಕ್ಕೆ ಬೀದರ್ ಎರಡೇ ಜಿಲ್ಲೆಗಳಿಗೆ ಬಂದಿದ್ದು ನಾನು ನನ್ನ ಕಾರು ಟ್ರಿಬಲ್ ಸೆವೆನ್ ಕಾರ್ ಇತ್ತು ಒಂದು ಆ ತ್ರಿಬಲ್ ಸೆವೆನ್ ಕಾರ್ನಲ್ಲಿ ಎಸಿಲು ಇರಲಿಲ್ಲ ಕಾರ್ನಲ್ಲಿ ಇಡೀ ರಾಜ್ಯದ ಸುತ್ತಿದೆ ಸುತ್ತಿ ವಸೂಲು ಮಾಡಿದೆ ದುಡ್ಡು ವಸೂಲು ಮಾಡಿದೆ ದುಡ್ಡು ವಸೂಲು ಮಾಡಿ ಒಂಬತ್ತೆರಡನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ಗುರುಪೀಠ ಉದ್ಘಾಟನೆ ಆಯ್ತು ಗೊತ್ತಾಯ್ತಾ ಗುರುಪೀಠ ಉದ್ಘಾಟನೆ ಆದದ್ದು ಫೆಬ್ರವರಿ ಆರನೇ ತಾರೀಕು ಒಂಬತ್ತು ಒಂಬತ್ತು ತಾರೀಕು ಎಂಟು ಒಂಬತ್ತು ಬಂಗಾರಪ್ಪ ಮುಖ್ಯಮಂತ್ರಿಯಾಗ ಬಂಗಾರಪ್ಪನ ಮನೆಗೆ ಹೋಗಿದ್ದ ಬಂಗಾರಪ್ಪನ ಮನೆ ಹೋಗಿದ್ದಾಗ ಅವನು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತಂದ್ರು ಬಂಗಾರಪ್ಪ ಬಂಗಾರಪ್ಪನವರು ನಾನು ಬೇಡ ಅಂತೆ ಒಂದು ರೂಪಾಯಿನೂ ಯಾರೂ ತಗೊಳ್ಳಲ್ಲ ನಾವು ಗುರುಬ್ರಿಗೆ ಶಕ್ತಿ ಇದೆ ಮಾಡೋಕ್ಕೆ ಅಂತೇಳಿ ಸುಮಾರು ಆಮೇಲೆ ಕೋಡೆ ಕೋಡೆ ಊಟ ಹಾಕ್ಸೋಕ್ ಬಂದಿದ್ದ ಅಲ್ಲಿ ಕಾಗಿನೆಲ್ಲಿ ಊಟ ಹಾಕ್ಸಕ್ಕೆ ಸುಮಾರು ಐದು ಲಕ್ಷ ಜನ ಸೇರಿದರು ಅವ್ರಿಗೆಲ್ಲ ಊಟ ಹಾಕಿಸ್ತೀನಿ ಅಂತ ಊಟ ಮಾಡಿಸೋದ್ ಬೇಡ ಅಂತೇಳಿ ನಾವೇ ಊಟ ಹಾಕಿಸ್ದು ಅಪ್ಪ ಎಲ್ಲರಿಗೂ ಹಾಕೋಕ್ಕಾಗಲಿಲ್ಲ ಅದು ಬೇರೆ ಪ್ರಶ್ನೆ ಎಲ್ರಿಗೂ ಹಾಕಕ್ಕಾಗಲಿಲ್ಲ ಬಟ್ ಅವರೇ ಜನ ಬಂದಿದ್ರು ನಾವೇನು